ಸರ್, ನಿನ್ನೆ ನೀವು ತಗೊಂಡಂತಹ ನಿರ್ಧಾರಕ್ಕೆ ಫ್ಯಾಕ್ಟರಿ ಮಾಲೀಕರು ನಮ್ಮ ಕೈಲಿ ಅಷ್ಟು ಕೊಡಕ್ಕಾಗಲ್ಲ, ನಾವು ಮೂರ್ ಸಾವಿರದ ಇನ್ನೂರು ರೂಪಾಯಿ ಮಾತ್ರ ಕೊಡ್ತೀವಿ ಅಂತ ಹೇಳಿದ್ರು. ಮುರುಗೇಶ್ ನಿರಾಣಿ ಅವರು ಕೂಡ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ನಮಗೆ ಹೇಳಿದ್ದೆ ಒಂದು, ಇವ್ರು ಮಾಡಿದ್ದೆ ಒಂದು ಅಂತ.
ಏನಿಲ್ಲ, ಅವ್ರು ಎದುರುಗಡೆನೇ ಹೇಳಿರೋದು. ಹೇಳಿರೋದು ಒಂದು, ಮಾಡಿರೋದು ಒಂದಲ್ಲ. ಅವ್ರು ಹೇಳಿದ್ರು ಹೇಳಿದ್ದೀನಿ. ಸಿ, ಅವರು ಜೂಮ್ನಲ್ಲಿ ಬಂದು ಜಿಲ್ಲಾಧಿಕಾರಿ ಹೇಳೋವರೆಗೂ ಕೂಡ ಒಪ್ಪಿರಲಿಲ್ಲ ಮೂರು ಸಾವಿರದ ಇನ್ನೂರು ರೂಪಾಯಿ. ಜಿಲ್ಲಾಧಿಕಾರಿ ಬಂದು ಹೇಳಿದ ಮೇಲೆ ಒಪ್ಕೊಂಡ್ರು. ನಾನು ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ, ಐವತ್ತು ರೂಪಾಯಿನ ಫ್ಯಾಕ್ಟ್ರಿಯವ್ರು ಕೊಡಬೇಕು, ಸರ್ಕಾರ ಐವತ್ತು ರೂಪಾಯಿ ಕೊಡ್ತದೆ. ಡಿ ಸಿ ಏನು ಹೇಳಿದ್ದಾನೆ, ಹತ್ತು ಪಾಯಿಂಟ್ ಎರಡು ಐದಕ್ಕೆ ಮೂರು ಸಾವಿರದ ನೂರು ರೂಪಾಯಿ ಪ್ಲಸ್ ನೂರು ರೂಪಾಯಿ. ಈಗ ನಾವು ನಿನ್ನೆ ತೀರ್ಮಾನ ಮಾಡಿರೋದು ನೂರು ರೂಪಾಯಿ ಮೇಲೆ, ಹತ್ತು ಪಾಯಿಂಟ್ ಎರಡು ಐದು ರಿಕವರಿ ಇದ್ದರೆ, ಹನ್ನೊಂದು ಪಾಯಿಂಟ್ ಎರಡು ಐದು ರಿಕವರಿ ಇದ್ದರೆ
ನೂರು ರೂಪಾಯಿ ರಿಕವರಿ ಇದ್ರೆ ಮೂರು ಸಾವಿರದ ಇನ್ನೂರು ಪ್ಲಸ್ ನೂರು ನೂರು
ಮೂರು ಸಾವಿರದ ಇನ್ನೂರು ಪ್ಲಸ್ ನೂರು. ಡಿ ಸಿ ಮೂರು ಸಾವಿರದ ಇನ್ನೂರು ಹೇಳಿದರು ಬೆಳಗಾವಿ ಡಿ ಸಿ, ಅದ್ರ ಮೇಲೆ ನೂರು ರೂಪಾಯಿ ಅಂದರೆ ಮೂರು ಸಾವಿರದ ಮುನ್ನೂರು ರೂಪಾಯಿ.
ಸರ್, ಆದೇಶದ ಆದೇಶದಲ್ಲಿ ಅದನ್ನ ಉಲ್ಲೇಖ ಮಾಡ್ತೀರಾ ಅಂತ ಸರ್?
ಸರ್ ಅದು ನೀರು ಸರ್ ನೀರು ಮತ್ತು
ಅವ್ರ ಮಾಲೀಕರು ಕೊಡಕ್ಕಾಗಲ್ಲ ಅಂತ ಆದೇಶದಲ್ಲಿ ಉಲ್ಲೇಖ ಮಾಡಿ ರೈತರು ಕೊಡ್ಸೋ ಕೆಲಸ ಮಾಡಿ.
ಉಲ್ ಹೌದೌದು ಹೌದೌದು. ಈಗ ಆದೇಶ ಇಶ್ಯೂ ಆಗ್ತದೆ. ಅಲ್ಲಿ ಹೋಗಿ ರೈತರಿಗೆ ನಮ್ಮ
ಶಿವಾನಂದ್
ಶಿವಾನಂದ ಪಾಟೀಲರು ಹೋಗಿ ಅಲ್ಲೇ ಅನೌನ್ಸ್ ಮಾಡ್ತಾರೆ.
ಸರ್ ನೀರು
ಆ
ಸರ್, ಪರಪ್ಪನ ಅಗ್ರಹಾರದಲ್ಲಿ
ಮತ್ತೆ ವಿದ್ಯುತ್ ಮೇಲೆ ಸರ್ ನೀರು ಮತ್ತೆ ವಿದ್ಯುತ್ ಮೇಲೆ ರಿಯಾಯಿತಿ ಕೊಟ್ಟರೆ ಮಾತ್ರ, ತೆರಿಗೆ ಕಡಿಮೆ ಮಾಡಿದ್ರೆ ಮಾತ್ರ ನಾವು ಸರ್ಕಾರದ ಆದೇಶನ ಒಪ್ಕೊಳ್ತೀವಿ ಅಂತ ಇದ್ದಾರೆ.
ಆದೇಶ ಕಾಪಿನೂ ಕೂಡ ಬಿಡುಗಡೆ ಮಾಡಿ ಅದಕ್ಕೆ ಮೀಟಿಂಗ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ನಿಮ್ಮದೇ ಜಾಸ್ತಿ ಆಗ್ಬಿಟ್ಟದ ರೀ.
ಅಲ್ಲ ಸರ್, ಸಭೆ ಆದ್ಮೇಲೆ ಅವರೇ ಕೂಡ ಅಸಮಾಧಾನ ಹೊರಗಡೆ ಹಾಕಿದ್ದಾರೆ ಸರ್.
ನೀವು ಯಾರ ಪರ ನೀವು ಇರೋದು? ರೈತರ ಪರನ ಯಾರ ಪರ ನೀವು ಇರೋದು?
ಸರ್ ರೈತರು ಪರನೇ ಸರ್.
ರೈತರು ಪರ ಸರ್.
ಈಗ
ಇಲ್ಲ, ಶುಗರ್
ಯಾವ ರೈತರ
ಮಾಲೀಕರು ಆ ರೀತಿ ಹೇಳ್ತಾ ಇದ್ದಾರೆ, ನಿನ್ನೆ ಸಭೆ ಆದ್ರೂ ಕೂಡ ಆ ತರ
ಫ್ಯಾಕ್ಟ್ರಿಯವ್ರ ಪರ ಇದ್ದಾಗ ಕಾಣಿಸುತ್ತೆ ನೀನು.
ಸರ್
ಹೇಳ್ತಾ ಇದ್ದಾರೆ ಸರ್.
ಶುಗರ್ ಫ್ಯಾಕ್ಟ್ರಿಯವ್ರ ಪರ ಇದ್ದಾಗ ಕಾಣಿಸುತ್ತೆ ನೀನು.
ಅಲ್ಲ ಸರ್, ರೈತರು ಪರನೇ ಸರ್, ಅವ್ರು ಹೇಳ್ತಾ ಇರುವಂತದ್ದು ಸರ್.
ಸರ್, ಪರಪ್ಪನ ಅಗ್ರಹಾರದಲ್ಲಿ ರಾಜ್ಯಾತೀತ ಸಿಗ್ತಾ ಇದೆ ಸರ್.
ನೋಡಪ್ಪ, ಅದಕ್ಕೆ ಏನಂತ ಹೇಳಿದ್ದೀನಿ, ಸರ್ಕಾರ ಬೇರೆ ವಿಚಾರಗಳ ಬಗ್ಗೆ ಒಂದು ಸಪ್ರೇಟ್ ಮೀಟಿಂಗ್ ಮಾಡೋಣ ಅಂತ ಹೇಳಿದ್ದೀನಿ, ಅದ್ರಲ್ಲಿ ಚರ್ಚೆ ಮಾಡೋಣ.
ಸರ್, ಪರಪ್ಪನ ಅಗ್ರಹಾರದಲ್ಲಿ ರಾಜ್ಯಾತೀತ ಸಿಗ್ತದೆ ಸರ್. ಉಮೇಶ್ ರೆಡ್ಡಿ ಇರಬಹುದು, ಉಗ್ರರಿಗೆ
ಇದಕ್ಕೂ
ಸರ್ ಸರ್ ಮೊಬೈಲ್ ಟಿವಿಗಳೆಲ್ಲ ಕೊಡ್ತಾ ಇದ್ದಾರೆ ಅಂತ ಆರೋಪ ಸರ್.
ರಾಜ್ಯಾತೀತನ ಕೊಡ್ತಾ ಇದ್ದಾರೆ, ಮೊಬೈಲ್ ಎಲ್ಲ ಕೊಡ್ತಾ ಇದ್ದಾರೆ.
ವಿಡಿಯೋ ಕೂಡ ವೈರಲ್ ಆಗಿದೆ ಸರ್.
ವಿಡಿಯೋ ವೈರಲ್ ಆಗಿದೆ ಸರ್ ಪರಪ್ಪನ ಅಗ್ರಹಾರದಲ್ಲಿ.
ಗೊತ್ತಿಲ್ಲ ನನಗೆ, ಕೇಳಿ ಕೇಳಿ ಹೇಳ್ತೀನಿ.
Okay sir.